Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು ಹಸಿ ಬಟಾಣಿ ಮತ್ತು ಸೋಯಾ ಹಾಕಿ ನಾನು ಒಂದು ಸೂಪರಾಗಿರುವಂಥ ಚಿಕನ್ ಬಿರಿಯಾನಿಯನ್ನೇ ಮರೆಸುವಷ್ಟು ಅಷ್ಟು ರುಚಿಯಾಗಿ ಬರುತ್ತೆ ಈ ಪಲಾವ್. ಇದನ್ನು ಹೇಗೆ ಮಾಡೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿಯಲ್ಲಂತೂ ತಿಂತಾಯಿದ್ರೆ ಅದು ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಒಂದು ಜಾರನ್ನು ತಗೊಂಡಿದ್ದೀನಿ ನಾನು. ಒಂದು 2 ಸ್ಪೂನಷ್ಟು ಕಾಯಿ ಮಾತ್ರ ಕಾಯನ್ನು ಹಾಕ್ತಿದ್ದೀನಿ. ಒಂದು 6ರಿಂದ 7 ಹಸಿಮೆಣ್ಸಿಕಾಯಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಅರ್ಧ ಇಂಚಷ್ಟು ಶುಂಠಿ ಮತ್ತು ಚಕ್ಕೆ ಲವಂಗ ಇಷ್ಟನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಈಗ ನಾನು ಒಂದು ಕುಕ್ಕರನ್ನು ಇಟ್ಟು ಅದಕ್ಕೆ ಆಯಿಲನ್ನು ಹಾಕ್ತಿದ್ದೀನಿ. ನಿಮಗೆ ಆಯಿಲು ಯಾರೇ ಅವರವರಿಗೆ ಎಷ್ಟು ಬೇಕೋ ಅಷ್ಟು, ಯಾಕೆಂದರೆ ಕೆಲವರು ಜಾಸ್ತಿ ಉಪಯೋಗಿಸ್ತಾರೆ ನೋಡಿ. ಪಲಾವ್ಗೆ ಹಾಕುವಂಥ ಎಲ್ಲ ಪದಾರ್ಥಗಳನ್ನು ನಾನು ಹಾಕಿದ್ದೀನಿ. ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 3 ಗಡ್ಡೆಯಷ್ಟು ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ತುಂಬಾ ಫ್ರೈ ನೀಟಾಗಿ ಆಗಬೇಕು, ಒಂದು ಕಲರ್ ಚೇಂಜ್ ಆಗುವವರೆಗೂ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಘಮ ಚೆನ್ನಾಗಿ ಬರುತ್ತೆ ನೋಡಿ. ಒಂದು ಕಪ್ ಆಗುವಷ್ಟು ನಾನು ಹಸಿ ಬಟಾಣಿಯನ್ನು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು 2 ಟೊಮೊಟೊ ಮತ್ತು ಸೋಯಾ, ಒಂದು 100-150 ಗ್ರಾಮಷ್ಟು ಸೋಯಾನ ಹಾಕಿದ್ದೀನಿ. ಮಧ್ಯೆ ಮಧ್ಯೆ ತಿನ್ನುವಾಗ ಸೋಯಾ ಮತ್ತು ಹಸಿ ಬಟಾಣಿ ಸಿಗ್ತಾಯಿದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಯಾವ ಮೊಸರು ಬಜ್ಜಿನೂ ಬೇಕಾಗಿಲ್ಲ, ಅಷ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು 100 ಗ್ರಾಮ್ ಅಷ್ಟು ಅದು ನೆನೆ ಹಾಕ್ಬಿಟ್ರೆ ತುಂಬಾ ಜಾಸ್ತಿ ಆಗುತ್ತದು. ನೆಂದ ಮೇಲೆ ಬಿಸಿನೀರಿಗೆ ನೆನೆ ಹಾಕ್ಬಿಡ್ಬೇಕು ಸೋಯಾನ. ನೆಂದ ಮೇಲೆ ಅದು ತುಂಬಾ ದಪ್ಪ ದಪ್ಪವಾಗಿ ತುಂಬಾ ಹೆಚ್ಚಾಗತ್ತೆ. ಈಗ ನೋಡಿ, ಇದಿಷ್ಟನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲನ್ನು ನಾನು ಹೇಳ್ದಂಗೆ ನಾವು ಕೆಲವರು ಜಾಸ್ತಿ ಆಯಿಲನ್ನು ಇಷ್ಟಪಡ್ತಾರೆ, ಕೆಲವರಿಗೆ ಆರೋಗ್ಯ ದೃಷ್ಟಿಯಿಂದ ಅಷ್ಟು ಆಯಿಲನ್ನು ಬಳಸೋದಿಲ್ಲ. ಎಷ್ಟು ಬೇಕೋ ಅಷ್ಟು ಅನ್ನು ಹಾಕಬೇಕಾಗತ್ತೆ. ಈಗ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಅದು ಅಷ್ಟೇ ಹಸಿ ವಾಸನೆ ಹೋಗುವವರೆಗೆ ನಾವು ಯಾವುದೇ ಮಸಾಲೆ ಪದಾರ್ಥನ ಎಣ್ಣೆಯಲ್ಲಿ ಹುರಿದಿಲ್ಲ, ಅದರಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ನೀರು ಹಾಕೋಕ್ಕೂ ಮೊದಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಸ್ಪೂನಷ್ಟು ನಾನು ಸಾಂಬಾರು ಪೌಡರನ್ನು ಹಾಕೋತೀನಿ. ಈ ಹಂತದಲ್ಲಿ ಸಾಂಬಾರು ಪೌಡರನ್ನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಮತ್ತು ಈ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಮಗೆ ಈ ಹಂತದಲ್ಲಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಅದು ಏನು ಹೇಳ್ತೀವಿ ಮಿಕ್ಸ್ ಆಗುತ್ತೆ, ರುಚಿ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಇದಿಷ್ಟನ್ನು ಫ್ರೈ ಮಾಡ್ಕೊಂಡಿದ್ದಾದ ನಂತರ ನೀರನ್ನು ನಾವೆಷ್ಟು ಇದೊಂದು 4ರಿಂದ 5 ಜನಕ್ಕೆ ಆಗುವಷ್ಟು, 5-6 ಜನಕ್ಕೆ ಆಗುವಷ್ಟು ಇದು ತಿಂಡಿನ ರೆಡಿ ಮಾಡ್ತಾ ಇರುವಂಥದ್ದು. ಇದು ನೀರು ನಾವು ಈಗ ಒಂದು 2 ಪಾವು ಅಕ್ಕಿಯನ್ನು ಹಾಕಿದ್ದೀವಿ ಅಂದರೆ 4 ಪಾವು ನೀರು ಹಾಕಬೇಕು. ಆದರೆ ನಾನು ಇದನ್ನು ಅಕ್ಕಿಯನ್ನು ನೆನೆ ಇಟ್ಟಿದ್ದೀನಿ, ಅದರಿಂದ ಒಂದು ಲೋಟ ಕಡಿಮೆ ನೀರನ್ನು ಹಾಕಬೇಕಾಗತ್ತೆ ನಾವು. ಇಲ್ಲಾಂದರೆ ಏನಾಗುತ್ತೆ, ಮುದ್ದೆ ಮುದ್ದೆ ರೀತಿ ಆಗಿಬಿಡುತ್ತೆ. ನೆಂದಿರೋದ್ರಿಂದ ಹೆಚ್ಚು ನೀರನ್ನು ತಗೊಳ್ಳಲ್ಲ. ಜೊತೆಗೆ ನಾನು ಬಿಸಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ, ಅದರಿಂದ ಬೇಗನೆ ಆ ಪಲಾವ್ ರೆಡಿ ಆಗಿಬಿಡುತ್ತೆ. ಅರ್ಜೆಂಟ್ ಇದ್ದಾಗ ಈ ರೀತಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯುವಂಥ ಟೈಮಲ್ಲಿ ನಾವು ಇದೆಲ್ಲ ಬೆಂದೋಗ್ಬಿಟ್ಟಿರುತ್ತೆ ನಾವು ಫ್ರೈ ಮಾಡುವಾಗಲೇ. ಈಗ ನಾನು ಅಕ್ಕಿಯನ್ನು ನೀರಿಂದ ತೆಗೆದಿಟ್ಟಿದ್ದೆ, ಅದನ್ನು ಡೈರೆಕ್ಟಾಗಿ ಈಗ ನಾನು ಮಿಶ್ರಣದೊಳಗೆ ಹಾಕ್ತಿದ್ದೀನಿ. ಇದನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ನೆಂದಿರೋದ್ರಿಂದ ಒಡೆದೋಗ್ಬಿಡುತ್ತೆ. ಜೊತೆಗೆ ರುಚಿ ಹೇಗಿದೆ ಅಂತ ಈ ಹಂತದಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಯಾಕೆಂದರೆ ಒಂದು 2 ಕುದಿ ಬಂದರೆ ನೀರೆಲ್ಲ ಡ್ರೈ ಆಗಿಬಿಡತ್ತೆ. ಹಾಗಾಗಿ ಈ ರೀತಿಯಲ್ಲಿ ನಾವು ನೋಡ್ಕೋಬೇಕು. ರುಚಿ ಸರಿಯಾಗಿದೆ ಅಂತ ಆದರೆ ಏನು ಬೇಡ, ಇಲ್ಲಾಂದರೆ ಉಪ್ಪು ಬೇಕು ಅಂದರೆ ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋದು. ಈಗೆಲ್ಲ ಸುತ್ತ ಕುದೀತಾ ಇದೆ ಅಂದಾಗ ಸಿಮ್ಮಲ್ಲಿ ಉರಿಯನ್ನು ಇಟ್ಬಿಟ್ಟು ಅದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದು 5 ನಿಮಿಷ ಅಷ್ಟೇ ನೋಡಿ. ಇನ್ನೊಂದು ಸತಿ ಕೈ ಆಡಿಸ್ಬೇಕು, ಒಂದು 2 ಸತಿ. ಆನಂತರ ಅದನ್ನು ಮುಚ್ಚಿಟ್ಬಿಟ್ರೆ ರೆಡಿ ಆಗುತ್ತೆ ತಿನ್ನೋದಕ್ಕೆ. ಹಸಿ ಬಟಾಣಿ ಮತ್ತು ಸೋಯಾ ಪಲಾವ್ ಎಷ್ಟು ರುಚಿಯಾಗಿರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ಈ ಹಂತದಲ್ಲಿ ತಿಂದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕೆಲವರೆಲ್ಲ ಈ ಎಷ್ಟು ನೀರು ಸ್ವಲ್ಪ ನೀರು ನೀರಂಗೆ ಇರುವಾಗಲೇ ತಿನ್ನೋದಕ್ಕೆ ಇಷ್ಟಪಡುವಂಥದ್ದು ಈ ರೀತಿ ಪಲಾವ್ನ. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಇದು ರೆಡಿಯಾಗಿದೆ. ಈಗ ಇದನ್ನು ನಾವು ಸರ್ವ್ ಮಾಡ್ಕೋಬೋದು. ಬೇಕಂದರೆ ಮೊಸರು ಬಜ್ಜಿ ಜೊತೆಲಿ ಸರ್ವ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಹಾಗೇ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಹಾಗೇ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ ನೋಡಿ. ಈಗ ಸರ್ವ್ ಮಾಡ್ತಿದ್ದೀನಿ. ರುಚಿಯಾದ ಬಿಡಿ ಬಿಡಿಯಾಗಿ ಆಗಿರುವ ಅಗಳಗಳಾಗಿ ಆಗಿರುವಂತಹ ಸೋಯಾ ಮತ್ತು ಹಸಿ ಬಟಾಣಿ ಪಲಾವ್ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಏನಾಗ್ತಿದ್ದೀನಿ, ಇದಕ್ಕೆ ನಾನು ಸೌತೆಕಾಯಿಯನ್ನು ಜೊತೆಗೆ ತಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ನೋಡಿ ಕಲರ್ಫುಲ್ಲಾಗಿ ಕಾಣ್ತಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು friends. Thank you for watching.